ಹಿರಿಯ ನಟಿ ಹಾಗೂ ಸಂಸದೆ ಆಗಿರುವ ಸುಮಲತಾ ಅಂಬರೀಶ್ ಅವರು ಹಿರಿಯ ಮಗ ಅಂತಾನೆ ಹೇಳುತ್ತಿದ್ದ ದರ್ಶನ್ ಅವರನ್ನ ಭೇಟಿ ಮಾಡಿ ಎಂತಹ ವಸ್ತು ಕೊಟ್ಟಿದ್ದಾರೆ ಗೊತ್ತಾ? ಕೇಳಿದ್ರೆ ನಿಜಕ್ಕೂ ಶಾಕ್ ಆಗ್ತೀರ. ನಟ ದರ್ಶನ್ ಅವರು ಹಿರಿಯ ನಟಿ ಸುಮಲತಾ ಅಂಬರೀಶ್ ಅವರನ್ನು ಮದರ್ ಇಂಡಿಯಾ ಎಂದೇ ಕರೆಯುತ್ತಿದ್ದರು. ಕೊಲೆ ಕೇಸ್ನಲ್ಲಿ ಆರೋಪಿಯಾಗಿ ನಟ ದರ್ಶನ್ ಜೈಲು ಸೇರಿದ ಬಳಿಕ ಸುಮಲತಾ ಯಾವುದೇ ಪ್ರತಿಕ್ರಿಯೆ ನೀಡಲಿಲ್ಲ. ದರ್ಶನ್ ಬೆಂಬಲಕ್ಕೆ ಬರಲಿಲ್ಲ ಎಂದು ಅನೇಕರು ಕಾಮೆಂಟ್ ಮಾಡಿದರು. ಆನಂತರ ಇದಕ್ಕೆಲ್ಲ ಸುಮಲತಾ ಸ್ಪಷ್ಟನೆ ಕೂಡ ಕೊಟ್ಟಿದ್ದರು. ಮಾಧ್ಯಮಗಳ ಜೊತೆ ಮಾತನಾಡಿದ ಸುಮಲತಾ, ನನ್ನ ಮಗ ಇಂತಹ ಕೆಲಸ ಮಾಡುವವನಲ್ಲ ಎಂದಿದ್ದಾರೆ. ದರ್ಶನ್ ಆರೋಪಿ, ಅಪರಾಧಿಯಂತೆ ಬಿಂಬಿಸೋದು ಬೇಡ ಎಂದು ಹೇಳಿದ್ರು. ಕಾನೂನು ವ್ಯವಸ್ಥೆಯಲ್ಲಿ ಏನೇನು ಕ್ರಮ ಆಗಬೇಕು ಅದು ಆಗಲಿ ಎನ್ನುವ ಮಾತು ಹೇಳಿದ್ದಾರೆ. ಇಂದು ಸುಮಲತಾ ಅವರು ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರನ್ನು ಭೇಟಿ ಮಾಡಿದ್ದು, ನಿನ್ನ ಜೊತೆ ನಾನಿದ್ದೇನೆ, ದರ್ಶನ್ಗೆ ಏನೂ ಆಗಲ್ಲ, ಆದಷ್ಟು ಬೇಗ ವಾಪಸ್ ಬರ್ತಾನೆ, ಸತ್ಯಕ್ಕೆ ಯಾವತ್ತೂ ಜಯ ಸಿಗುತ್ತದೆ ಎನ್ನುವ ಮಾತು ಹೇಳಿದ್ದಾರೆ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಜೊತೆ ನಾನು ಮೊದಲ ದಿನದಿಂದಲೂ ಸಂಪರ್ಕದಲ್ಲೇ ಇದ್ದೇನೆ, ಇದೆಲ್ಲವನ್ನೂ ನಾನು ಪಬ್ಲಿಕ್ನಲ್ಲಿ ಮಾತನಾಡಬಾರದು ಎಂದು ಸುಮಲತಾ ಹೇಳಿದರು. ನಿನ್ನೆ ಸುಮಲತಾ ಅವರು ಯಾರಿಗೂ ತಿಳಿಯದಂತೆ ಸೀಕ್ರೆಟ್ ಆಗಿ ಅಧಿಕಾರಿಯೊಬ್ಬರ ಕಾರಿನಲ್ಲಿ ದರ್ಶನ್ ಅವರನ್ನು ನೋಡಲು ಹೋಗಿದ್ದು, ಮದರ್ ಇಂಡಿಯಾ ನೋಡಿ ದರ್ಶನ್ ಕಣ್ಣೀರು ಹಾಕಿದ್ದಾರೆ. ನಾನಿದ್ದೇನೆ, ನಿನಗೇನೂ ಆಗಲ್ಲ ಎನ್ನುವ ಧೈರ್ಯದ ಮಾತು ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ದರ್ಶನ್ಗಾಗಿ ಡ್ರೈ ಫ್ರೂಟ್ಸ್ ಹಾಗೂ ಕೆಲವು ಮನಃಶಾಂತಿ ನೀಡುವ ಪುಸ್ತಕಗಳನ್ನು ಕೊಟ್ಟು ಬಂದಿದ್ದಾರಂತೆ. ಸುಮಲತಾ ಅವರು ದರ್ಶನ್ ಪರ ನಿಂತಿದ್ದಕ್ಕೆ ಡಿ ಬಾಸ್ ಅಭಿಮಾನಿಗಳು ಖುಷಿಯಾಗಿದ್ದಾರೆ. ಅಮ್ಮ, ನಮ್ಮ ಬಾಸ್ನ ಬಿಡುಗಡೆ ಮಾಡಿಸಿ ಪ್ಲೀಸ್ ಎಂದು ಕಾಮೆಂಟ್ ಮಾಡುತ್ತಿದ್ದಾರೆ. ಸುಮಲತಾ ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.